ಹ್ಞೂ
ನೋಡಿ ಫ್ರೆಂಡ್ಸ್, ಸೊತ್ತೆ ಚೆಂದ ಮಾಡಿಸ್ಕೊಳ್ಳೋಕ್ಕೆ ಸ್ಟೆಪ್ಸ್ ಹತ್ಕೊಂಡು ಬನ್ನಿ.
ಕ್ಯಾಮ್ರಾ ಕ್ಯಾಮ್ರಾ
ಇಷ್ಟು
ಒಂದಿನ ಬಂದರೆ ಆಗಲ್ಲ.
ದಿನಾಗ್ಲೂ ಬನ್ನಿ, ತೌಸಂಡ್ ಸ್ಟೆಪ್ಸ್.
ಹ್ಞೂ ಆಟೋಮೆಟಿಕ್ ಅಲ್ವಾ?
ಹ್ಞೂ, ಬಾಯ್.
ಇರೋ ಫೋಟೋ ಹಿಡಿತೀನಿ ನನಗೆ.
Behind you, behind you.
ಏಯ್ ಸಖತ್ತಾಗಿದೆ.
ಇವಾಗ ಇನ್ನ ಸ್ಟೆಪ್ಸ್ ಹೋಗ್ತೀವಿ ನೋಡಿ. ಹಾಯ್ ಫ್ರೆಂಡ್ಸ್,
ಏನು ಮಾಡಿದೆ?
ಹಂಡ್ರೆಡ್ ಸ್ಟೆಪ್ಸ್ ದೂರ ಬಂದಿದ್ದೀವಿ.
ಎಷ್ಟು ಸ್ಟೆಪ್ಸು? ಇನ್ನು ತೌಸಂಡ್ ಎಷ್ಟಿದೆ? ತೌಸಂಡ್.
ಇನ್ನು ತೌಸಂಡ್ ಸ್ಟೆಪ್ಸ್ ಇದಾವೆ. ಟೂ ಹಂಡ್ರೆಡ್ ಬನ್ನಿ. ಇವತ್ತು ತ್ರೀ, ಇವಾಗ ತ್ರೀ ಹಂಡ್ರೆಡ್ ತನಕ ಬಂದ್ವಿ. ಟೂ ಹಂಡ್ರೆಡ್ ಎಲ್ಲ ಮಿಸ್ ಆಗೋಯ್ತು.
ಅದು ಹೇಳ್ತೀಯಲ್ಲ.
ಕರೆಕ್ಟ್ ಕರೆಕ್ಟ್, ಹಾಗೆ ಹೇಳಬೇಕು.
ತಿರ್ಗಿ ಇಳ್ಕೊಂಡು ಬರ್ತೀವಿ, ಯಾವಾಗ ತೋರಿಸ್ತೀನಿ.
ಸರ್ ಬೇಡ ಸರ್, ಪ್ಲೀಸ್ ಸ್ವಲ್ಪ ರೆಸ್ಟ್ ಸರ್. Full energy ಅಲ್ಲಿ ಇದೆ.
ಏನಂತ
Six hundred. ಎಷ್ಟು ಸ್ಟೆಪ್ಸ್ ಆಯಿತು?
Six hundred.
So ಬ್ರೇಕಾ? ಏನೇನಿದೆ ಬ್ರೇಕಲ್ಲಿ? Juice, fresh fruits.
ಏಯ್ಟ್ ಹಂಡ್ರೆಡ್ ತನಕ ಮಾಡಿದ್ಬಿಡ್ತೀವಿ, ಸೆವೆನ್ ಹಂಡ್ರೆಡ್ ಮಿಸ್ ಆಗೋಯ್ತು ಅಲ್ಲೇ.
ಹ್ಞೂ
ದೂರ ಮಾಡಿದ್ದೀವಿ.
ಹಾಯ್ ಮಾಡು ಇಲ್ಲಿ ಇಲ್ಲಿ ನನ್ನ ಹತ್ರ.
ಹಾಯ್ ತಗೊಳ್ರಿ.
ಅಲ್ಲೆಲ್ಲ ಹೋಗ್ಬೇಡ್ದು, ಹೋಗೋರು ಹೋಗ್ತಾರೆ.
ಆಮೇಲೆ ತೌಸಂಡ್ ಇಷ್ಟು ಮೇಲೆ ಬಂದಿದ್ದೀವಿ ನೋಡಿ, ಮಳೆ ಬೇರೆ ಬರ್ತೈತೆ.
ಏನ್ ಎಲ್ಲಿಂದ ಇಳಿತಿದ್ದಾರೆ ಇದು?
ಇಲ್ಲೇ ವಿಡಿಯೋ ಮಾಡಿ
ಸಿಗ್ತಾ ಇಲ್ಲ.
ಹೇಳಿದ್ನಲ್ಲೋ ಮಿಸ್ ಆಗಿರುತ್ತೆ ಅಂತ, ಎಲ್ಲೋ ಮಿಸ್ ಆಗಿರುತ್ತೆ, ನಾನು ನೋಡಿರಲ್ಲ ಅಂತ ಮುಂದಕ್ಕೆ ಎಲ್ಲ ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿರುತ್ತೆ, ಕಾಣಿಸಿರಲ್ಲ.
ಈ ಮಳೆ ಅಲ್ಲ, ಏನು ಏ ಹಿಂಗೋಗೈತೆ.
ಫಾಗ್ ಫಾಗ್
ಹೋಗ್ ಕಣೋ
ಇರುತ್ತೆ.
ಅಂತ ಹೇಳ್ಬೇಕು.
ಹಾಯ್ ಫ್ರೆಂಡ್ಸ್, ವಿ ನಾವು ಎಲ್ಲ Thousand ತನಕ ಮಾಡಿದ್ವಿ.
We have reach thousand.
ಇನ್ನೂ ಸ್ಟೆಪ್ಸು ಇದೆ,
ಇಡೀ
ಸ್ವಲ್ಪ ಐತೆ.
ಆನೆ ಮಾಡಿಲ್ಲ.
ಕರೆಕ್ಟಾಗಿ ತೌಸಂಡ್ ಕಾಣ್ತಾ ಇಲ್ಲ.
ಹಾಯ್ ಫ್ರೆಂಡ್ಸ್, ಇವಾಗ ತೌಸಂಡ್ ತನಕ ಮಾಡಿದ್ವಿ, ಇನ್ನೂ ಸ್ಟೆಪ್ಸ್ ಇದಾವೆ. ತೌಸಂಡ್ ಆದ್ಮೇಲೆ ಒಂದು ಸ್ವಲ್ಪ ಸ್ಟೆಪ್ಸ್ ಇರುತ್ತೆ, ನೋಡ್ ನೋಡ್ರಂತೆ.
ಹ್ಞೂ ಆಮೇಲೆ ಟೆಂಪಲ್
ಫಸ್ಟ್ ಟೈಮ್ ಬಂದಿದ್ದೀವಿ ಮಳೆಯಲ್ಲಿ. ಬಾ ಮೇಲೆ. ಇಲ್ಲ.
ನೋಡಿ. ತೌಸಂಡ್ ಆದಮೇಲೆ ಫಸ್ಟ್ ಸ್ಟೆಪ್ ಇದು.
ನೋಡಪ್ಪ ಹೆಂಗಿದೆ ಅಂತ.
Two
Three, four,
Three, four, five,
five,
six, seven, eight, nine,
six, seven, eight, nine,
ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty,
ten, eleven, twelve, sixteen, seventeen, eighteen, nineteen, twenty,
twenty-one,
ಹಾಂ
ಸರ್ ಇಲ್ಲ ಕೊಡ್ತೀನಿ. ಬೋಂಡ ಬೇಡವಾ? ಬಜ್ಜಿ ಘಮ ಘಮ ಅಂತ.
ಅಲ್ಲ, ಎಷ್ಟು ಎಷ್ಟು Twenty four steps,
Twenty four.
Twenty twenty four ಇತ್ತು steps.
twenty five. Video ಮಾಡ್ತಿದ್ಯಾ?
Twenty nine, thirty,
Forty two.
ಗಾಡಿ
ಇಟ್ಕೋ ಫೋನ್ ಸಾಕು.
ನೋಡು, ಟೆಂಪಲ್ಲೇ ಫುಲ್ ಫಾಗು.
ನೋಡಲ್ಲಿ ಟೆಂಪಲ್ ಗೋಪುರನೇ ಕಾಣ್ತಾ.